ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪರ್ಸನ್ಗಳು ನಿಮ್ಗೇನಾದರೂ ಹೇಳಬೇಕು ಅಂತ ಅನ್ಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಏನಾದರೂ ಹೇಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತಹ ರೀಡಿಂಗ್ ಇದಾಗಿರತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಕ್ಲಿಯರ್? ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಎರಡು ಆಪ್ಷನ್ ಇದೆ, ಹೌದಲ್ವಾ? ಸೊ ಇದು ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಪೈಲ್ ನಂಬರ್ ಒನ್ ಆಗಿರತ್ತೆ. ಸೊ ಗ್ರೀನ್ ಕಲರ್ ಇರುವಂತಹ ಮಾರ್ಕರ್ ಅನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ಪೆನ್ನು ಅಥವಾ ಮಾರ್ಕರ್ ಇಷ್ಟ ಆಗತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಈ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, ಯಾರೆಲ್ಲ ಈ ಬ್ಲೂ ಕಲರ್ ಇರುವಂತಹ ಪೆನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ನಿಮ್ಮ ಪರ್ಸನ್ಗಳು ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮ್ಗೆ ಏನಾದರೂ ಹೇಳಬೇಕು ಅಂತ ಅನ್ಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ಇದು ರೀಡಿಂಗ್ ಆಗಿರತ್ತೆ. ಅನ್ಕೊಂಡಿದ್ದಾರಾ ಇಲ್ವಾ ಅನ್ನೋದನ್ನ ಈ ರೀಡಿಂಗಿನ ಮೂಲಕ ನೀವು ತಿಳ್ಕೋಬಹುದು. ಓಕೆ, ಕಾರ್ಡ್ ಶಫ್ಲಿಂಗ್ ಅನ್ನ ತಗೊಳ್ಳೋಣ ಫಸ್ಟ್. ಓಕೆ, ಮೊದಲನೇ ಕಾರ್ಡ್ ಬಂದಿದೆ. ಮೂರು ಕಾರ್ಡ್ಸ್ಗಳು ಬಂದಿದೆ. ಓಕೆ, ಓಕೆ, ಸೊ ನಿಮ್ಮ Person ಗಳು ನಿಮ್ಗೇನಾದರೂ ಹೇಳ್ಕೋಬೇಕು ಅಂತ ಇದ್ದಾರಾ ಅನ್ನೋದಾದರೆ ಹೌದು, ಏನೋ ಒಂದು ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ. ಇನ್ವಿಷನಿಂಗ್ ಫ್ಯೂಚರಲ್ಲಿ ಅಥವಾ ಇನ್ನು ಮುಂದಕ್ಕೆ ನಾವು ಸರಿ ಹೋಗೋಣ ಅಂತ ಅನ್ನೋದಕ್ಕಿಂತ ಈಗಲೇ ಎಲ್ಲವನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ ಅನ್ನುವಂತಹ ಮಾತುಗಳನ್ನ ಸದ್ಯದಲ್ಲೇ ಆಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಒಂದು ಸ್ಟ್ರಾಂಗ್ ಬಾಂಡೇಜ್ ಇರಬೇಕು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಸ್ಗಳ ಶೇರಿಂಗ್ಗಳನ್ನ ಮಾಡ್ಕೋಬೇಕು, ಮೊದಲಿದ್ದ ಹಾಗೆಯೇ ಇರಬೇಕು ಅನ್ನುವಂತಹ ಕೆಲವು ಆಲೋಚನೆಗಳನ್ನ ಕೆಲವೊಬ್ರು ಮಾಡ್ತಾ ಇದ್ರೆ ಯೂನಿವರ್ಸಿನಲ್ಲಿ, ಮತ್ತೆ ಕೆಲವೊಬ್ರು ಏನ್ ಅನ್ಕೋತಾ ಇದ್ದಾರೆ ಅಂದ್ರೆ ಇನ್ ಮುಂದಕ್ಕೆ ಚೆನ್ನಾಗಿರೋಣ ಅನ್ನೋದಕ್ಕಿಂತ ಈಗಲಿಂದನೇ ಖುಷಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡೋಣ, ಯಾವುದೇ ರೀತಿಯ ಕನ್ಫ್ಯೂಸ್ ಅನ್ನ ಮಾಡ್ಕೊಳ್ಳೋದು ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಯಾಕಂದ್ರೆ ಯಾವುದೇ ರೀತಿಯ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಳ್ಳೋದು ಅಥವಾ ಗೊಂದಲಗಳನ್ನ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಗಳು ಬೇಡ, ಏನೇ ಇದ್ರೂ ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಆ ರೀತಿ ಹೇಳ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಮತ್ತೆ ನೆಕ್ಸ್ಟ್ ಆ ರೀತಿ ಹೇಳ್ಬೇಕು ಅಂತ ಅನ್ಕೋತಾ ಇದ್ರು ಕೂಡ ಯಾಕೋ ಅವರಿಗೆ ಬಹಳಷ್ಟು ಧೈರ್ಯದಿಂದ ನಿಮ್ಗೆ ಆ ರೀತಿ ವಿಚಾರಗಳನ್ನ ಕಾನ್ವರ್ಸೇಷನ್ಸ್ ಅನ್ನ ಮಾಡೋದಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇರುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಯಾಕೆ ಇದನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಬಟ್ ಆದ್ರೆ ಕೆಲವೊಂದು ಸಾರಿ ಹೇಳ್ಬೇಕು ಅನ್ನುವಂತಹ ಮೂಮೆಂಟ್ಗಳನ್ನ ಮಾಡಿದ್ರು ಅವ್ರ ಕೈಲಿ ಹೇಳಕ್ಕಾಗಿಲ್ಲ. ಯಾಕೆ ಸ್ಪಿರಿಟ್ಸ್? ಎಷ್ಟೋ ಬಾರಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡಿರ್ತಾರೆ, ಮಾತಾಡಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಯಾಕೆ? ಯಾಕೆ ಅಂದ್ರೆ ಎಷ್ಟೋ ವಿಚಾರಗಳನ್ನ ತಿಳ್ಕೊಂಡು ಮಾತಾಡ್ಬೇಕು ಅನ್ನುವಂಥದ್ದು ಅವರ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಯಾಕೆ ಅಂದ್ರೆ ಏನೇ ಮಾತಾಡಿದ್ರು ಕೂಡ ನಿಮ್ಮ Person ಗಳು ಏನೇ ಮಾತಾಡಿದ್ರು ಕೂಡ ಕೆಲವೊಬ್ರು ಯೂನಿವರ್ಸಿನಲ್ಲಿ ದೇವರ ಮೇಲೆ ಆಣೆಯನ್ನ ಮಾಡಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೀವು ನಂಬುವಂತಹ ದೇವರುಗಳ ಮೇಲೆ ಆಣೆಯನ್ನ ಮಾಡಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ಕೆಲವೊಂದು ರೀತಿಯ ವಿಚಾರಗಳನ್ನ ಸ್ಟಡಿ ಮಾಡಿಕೊಂಡು ಅದೆಲ್ಲ ವಿಚಾರಗಳನ್ನ ಮನಸ್ಥಿತಿ ಹೇಗಿದೆ ನಿಮ್ಮ ಮನಸ್ಥಿತಿ ಅಂತ ತಿಳ್ಕೊಂಡು ಆಮೇಲೆ ನಾನು ಹೇಳಿದ್ರಾಯ್ತು ಅನ್ನುವಂತಹ ಆಲೋಚನೆಗಳಲ್ಲೂ ಕೂಡ ಇರುವಂತಹ ಸಾಧ್ಯತೆಗಳು ಇದ್ದಾರೆ. ಹೌದು, ಸ್ಟ್ರಾಂಗ್ ಬಾಂಡೇಜ್ ಮತ್ತೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯನ್ನ ಉಳಿಸ್ಕೊಳ್ಳೋಣ ಅನ್ನುವಂತಹ ಕೆಲವೊಂದು ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳು ಇದೆ. ಆ ಥರ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಏನೇ ಗೊಂದಲಗಳಿಂದ ಗೊಂದಲಗಳಿದ್ರೂ ಕೂಡ ಅದನ್ನ ಮಾತಾಡಿ ಸರಿ ಮಾಡ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ಇದ್ದಾರೆ. ಅದನ್ನ ಹೇಳುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಎಷ್ಟೋ ಬಾರಿ ಇದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಆಗಿಂದಾಗೆ ಆಗಿಂದಾಗೆ ಡಿಸ್ಟ್ರಾಕ್ಷನ್ಸ್ಗಳು ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಏನೋ ನನ್ನ ಕೈಲಿ ಆಗ್ತಾ ಇಲ್ಲ, ಸರಿ ಮಾಡ್ಕೋಬೇಕು ಅಂತೀನಿ, ಆದ್ರೆ ಸರಿನೇ ಮಾಡ್ಕೊಳಕ್ ಆಗ್ತಾ ಇಲ್ಲ, ಏನಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ ನನಗೆ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಓಕೆ, ಸೊ ಆದಂತಹ ಒಂದು ಈ ರೀಡಿಂಗಿನ ಒಂದು ಕಾರ್ಡನ್ನು ನೀವು ಕೊಡಿ ಸ್ಪಿರಿಟ್ಸ್.
ಕನ್ಕ್ಲೂಷನ್ಸ್ ಕಾರ್ಡ್ ಯಾವುದಪ್ಪ ಅಂದ್ರೆ ಡಿಸಪಾಯಿಂಟ್ಮೆಂಟ್. ಫೀಲಿಂಗ್ಗಳು ಯಾಕೋ ಲೆಫ್ಟ್ ಔಟ್ ಆಗ್ತಾ ಇದೆ. ನಿನ್ನ ಜೊತೆ ಇರಬೇಕು ಅಂತ ಅನ್ಕೊಂಡ್ರು ಅಥವಾ ನಿನ್ನ ಜೊತೆ ಸ್ಟ್ರಾಂಗ್ ಬಾಂಡೇಜನ್ನು ಬೆಳೆಸ್ಕೊಬೇಕು ಅಂದ್ರೂ ಕೂಡ ಯಾಕೋ ಆಗಿಂದಾಗೆ ನನ್ನ ಮನಸ್ಸು ಚಂಚಲ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ. ಫೀಲಿಂಗ್ಗಳು ನಿನ್ನ ಬಗ್ಗೆ ಲೆಫ್ಟ್ ಔಟ್ ಆಗ್ತಾ ಇರುತ್ತೆ. ನಾನು ಅನ್ಕೋತೀನಿ ನಾನು ಸರಿ ಮಾಡ್ಕೋಬೇಕು ಅಂತ ಎಷ್ಟೋ ವಿಚಾರಗಳಲ್ಲಿ, ಆದರೆ ಆಗ್ತಾ ಇಲ್ಲ. ಇದನ್ನೇ ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕಂದ್ರೆ ನಿಮ್ಮನ್ನ ಬಿಡುವಂತಹ ಮನಸ್ಥಿತಿ ಏನೋ ಅವ್ರಿಗಿಲ್ಲ, ಅಥವಾ ನಿಮ್ಮನ್ನ ದೂರ ಇಡುವಂತಹ ಮನಸ್ಥಿತಿ ಇಲ್ಲ, ಮನಸ್ಥಿತಿ ಅವ್ರಿಗೇನಿಲ್ಲ. ಬಟ್ ಯಾಕೆ ಹಂಗೆ ಆಗ್ತಾ ಇದೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇಲ್ಲ. ತುಂಬ ಡಿಸ್ಟ್ರಾಕ್ಷನ್ಸ್ಗಳಾಗ್ತಾ ಇದೆ, ತುಂಬ ಗೊಂದಲಗಳನ್ನ ಮಾಡ್ಕೋತಾ ಇದ್ದೀವಿ ನಾವು ಪ್ರೀತಿಯ ಲೈಫಿನಲ್ಲಿ. ಯಾವುದೇ ರೀತಿಯ ಸ್ಟ್ರಾಂಗ್ ಬಾಂಡೇಜ್ ಕೂಡ ಇಲ್ಲ, ಅದನ್ನೆಲ್ಲ ಬೆಳೆಸ್ಕೊಬೇಕು. ಆದರೆ ಏನೇ ಮಾಡಬೇಕು, ಪಾಸಿಟಿವ್ ಮೂಮೆಂಟ್ಗಳನ್ನ ತಗೋಬೇಕು ಅಂದ್ರೂ ಯಾಕೋ ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದೆ, ಅದು ಗೊತ್ತಾಗ್ತಾ ಇಲ್ಲ ನನಗೆ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಹೇಳುವ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, green colour ಇರುವಂತಹ ಮಾರ್ಕರ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗ್ ಆಗಿರತ್ತೆ. ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. So spirits, pile number two ಅನ್ನ ಆಯ್ಕೆ ಮಾಡ್ಕೊಂಡಿರುವಂತಹ ವ್ಯಕ್ತಿಯ ಪರ್ಸನ್ಗಳು ಏನಾದ್ರೂ ಹೇಳ್ಬೇಕು ಅಂತ ಬಯಸ್ತಾ ಇದ್ದಾರಾ ಸ್ಪಿರಿಟ್ಸ್? ಪೈಲ್ ನಂಬರ್ ಟೂ ಅವ್ರಿಗೆ ಅವರ ಪ್ರೀತಿಯ ವ್ಯಕ್ತಿ ಏನಾದ್ರೂ ಹೇಳ್ಬೇಕು ಅನ್ನುವಂತಹ ಬಯಕೆಗಳಲ್ಲಿ ಏನಾದ್ರೂ ಇದ್ದಾರಾ ಸ್ಪಿರಿಟ್ಸ್? ಹೌದು, ಬಹಳ ಎಂತೂಸಿಯಾಸಮ್ ಅಲ್ಲಿ ಇರುವಂತಹದ್ದು. ಕೆಲವೊಬ್ರು ಯೂನಿವರ್ಸ್ನಲ್ಲಿ ಪ್ರೀತಿಯ ಆಫರ್ ಅನ್ನು ಕೊಡಬೇಕು ಅನ್ನುವಂತಹ ಬಯಕೆಗಳಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಯೂನಿವರ್ಸ್ನಲ್ಲಿ ಸಿಂಗಲ್ಸ್ ಆಗಿದ್ರೆ ಪ್ರೀತಿಯ ಆಫರ್ ಅನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿದ್ದಾರೆ. ಆದ್ರೆ ಭಯ ಇದೆ, ಯಾಕಂದ್ರೆ ಒಪ್ಕೋತಾರೋ ಇಲ್ವಂತಹ ಭಯಗಳು ಇದೆ. ಇನ್ನೊಂದು ಏನಪ್ಪಾ ಅಂದ್ರೆ ಯೂನಿವರ್ಸ್ನಲ್ಲಿ ಆಲ್ರೆಡಿ ಪ್ರೀತಿಯಲ್ಲಿ ಎಂಟ್ರಿ ಕೊಟ್ಟಿರೋರಿಗಾಗಿದ್ರೆ ಹೌದು, ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ಮಾಡಬೇಕು, ಧೈರ್ಯದಿಂದ ಮುಂದೆ ಹೋಗ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇದ್ದಾರೆ. ಆ ಏನನ್ನೋ ಹೇಳ್ಬೇಕು, ಪ್ರೀತಿಯ ಆಫರ್ಗಳನ್ನ ಕೊಡ್ಬೇಕು ಅಂತ ಅನ್ಕೋತಾ ಇದ್ದಾರೆ. ಬಟ್ ಅದರಲ್ಲಿ ಒಪ್ಕೋತಾರೋ ಇಲ್ವೋ ಅನ್ನುವಂತಹ ಭಯವೂ ಕೂಡ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, so spirit, next card spirit. Okay, ಯಾಕೆ ಅಂದ್ರೆ ಭಿನ್ನಾಭಿಪ್ರಾಯಗಳಿದೆ ನಮ್ಮಿಬ್ಬರ ನಡುವೆ. ನಾನೇನಾದ್ರೂ ಹೋಗಿ ಪ್ರೀತಿಯ ಆಫರ್ ಅನ್ನು ಕೊಡ್ತಾ ಇದ್ರೆ ಫ್ಲರ್ಟ್ ಮಾಡ್ತಾ ಇದೀಯಾ ಅಂತನೋ, ನೀನ್ ಮೋಸ ಮಾಡ್ತಾ ಇದೀಯಾ ಅಂತನೋ, ನಿನ್ನನ್ನ ನಂಬೋದಿಲ್ಲ ಅಂತನೋ, ಏನೋ ಏನನ್ನೋ ಒಂದು ಹೇಳಿ ನನಗೆ ನೋವನ್ನ ಕೊಡ್ಬೋದೇನೋ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿ ಆಫರನ್ನು ಕೊಟ್ರು ಕೂಡ ಒಪ್ಕೋತಾರೋ ಇಲ್ವೋ, ಜಗಳ ಮಾಡ್ತಾರೇನೋ, ಹೇಳೋ ಬೇಡವೋ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಕೂಡ ಇರ್ತಾರೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ರಿಜೆಕ್ಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಾನು ಪ್ರೀತಿಯನ್ನ ಕೊಟ್ರು ಕೂಡ ನನ್ನ ನಾನು ಪ್ರೀತಿಸುವಂತಹ ವ್ಯಕ್ತಿ ನನ್ನನ್ನು ಒಪ್ಕೋತಾರೋ ಇಲ್ವೋ, ರಿಜೆಕ್ಷನ್ ಮಾಡಬಹುದೇನೋ ಅನ್ನುವಂತಹ ಭಯ ಇದೆ. ಅಂದರೆ ಪ್ರೀತಿಯ ಆಫರನ್ನು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡ್ರು ಕೂಡ ಅವರಿಗೆ ಭಯ ಇದೆ, ಎಲ್ಲೋ ರಿಜೆಕ್ಷನ್ ಆಗುತ್ತೆ ಅನ್ನುವಂಥದ್ದು ಅಥವಾ ಜಗಳಗಳಾಗುತ್ತೇನೋ ಅನ್ನುವಂತಹ ಭಯ ಇದೆ. ಅದನ್ನೇ ಅವರು ಹೇಳದೆ ಇಟ್ಕೊಂಡಿರುವಂತಹದ್ದು ಇಷ್ಟು ದಿನ. ಏನಾದರೂ ಹೇಳಬೇಕು ಅಂದ್ಕೊಂಡಿದ್ದಾರಾ ಅಂದರೆ ಹೌದು, ಧೈರ್ಯದಿಂದ ನಿಮಗೆ ಪ್ರೀತಿಯ ಆಫರನ್ನು ಕೊಡಬೇಕು ಅಂದ್ಕೊಂಡಿದ್ದಾರೆ. ಆದರೆ ಅದರಲ್ಲೇನೋ ಜಗಳಗಳಾಗ್ಬೋದೇನೋ, ಭಿನ್ನಾಭಿಪ್ರಾಯಗಳಾಗ್ಬೋದೇನೋ, ಇದರಿಂದ ನನಗೆ ನೋವಾಗುತ್ತೇನೋ, ನನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಿದ್ರೆ ಅವರು ರಿಜೆಕ್ಷನ್ ಮಾಡ್ಬೋದೇನೋ ಅನ್ನುವಂತಹ ಭಯ ನಿಮ್ಮ ಪರ್ಸನ್ಗಳಿಗೆ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಅವ್ರು ಹೇಳಬೇಕಾಗಿರೋದು ಪ್ರೀತಿಯ ವಿಚಾರವನ್ನೇ ನಿಮ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ. ಓಕೆ, ಸೊ ಇನ್ನೊಂದು ಕನ್ಕ್ಲೂಷನ್ಸ್ ಕಾರ್ಡ್ ಅನ್ನು ಕೊಡೋದಾದ್ರೆ ಯಾವ ಕನ್ಕ್ಲೂಷನ್ ಹೇಳ್ತೀರಾ ಸ್ಪಿರಿಟ್ಸ್? ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳು ಹ್ಯಾಂಗ್ಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಗೊತ್ತಾಗ್ತಿಲ್ಲ, ಹೇಳಬೇಕು ಅನ್ಕೋತಾರೆ, ಹೇಳೋಕ್ಕಾಗ್ತಾ ಇಲ್ಲ. ನೀವೇನು ಅನ್ಕೋತಿರೋ, ಅಥವಾ ನಾನೇನಾದರೂ ಪ್ರೀತಿಯ ಆಫರನ್ನು ಕೊಟ್ಟರೆ ಅದನ್ನು ಏನು ತಪ್ಪಾಗಿ ಅರ್ಥ ಮಾಡ್ಕೋತಾರೇನೋ, ಈ ಥರದ ಹಲವಾರು ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಹೇಳೋದಕ್ಕೆ ಬ ಬಂದ್ರೂ ಕೂಡ ಧೈರ್ಯ ಇರೋದಿಲ್ಲ. ಧೈರ್ಯ ಮಾಡಿ ಮುಂದೆ ಬಂದ್ರೂ ಕೂಡ ಅದರಲ್ಲೇನೋ ಫೇಲ್ಯೂರ್ ಆಗುತ್ತೇನೋ ಅನ್ನುವಂತಹ ಭಯದಿಂದ ಅಥವಾ ಜಗಳ ಆಗುತ್ತೇನೋ ಅನ್ನುವಂತಹ ಭಯದಿಂದ ಏನೂ ಮಾಡೋಕ್ಕಾಗದಿರೋ ಒದ್ದಾಡ್ತಾ ಇರುವಂತಹ ಸಾಧ್ಯತೆಗಳಿದೆ, ಸ್ಟ್ರಕ್ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ. ಒಟ್ಟಿನಲ್ಲಿ ನಿಮ್ಮ Person ನಿಮ್ಗೇನಾದರೂ ಹೇಳಬೇಕು ಅಂತ ಅನ್ಕೊಂಡಿದ್ದಾರ ಅಂದರೆ ಹೌದು, ಪ್ರೀತಿಯ ಒಂದು ಆಫರನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ ಅನ್ನುವಂತಹ ರೀಡಿಂಗ್ ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಚೆಕ್ಕೆ ಬಾಯ್.